ರೋಚಕ ರೋಮಾಂಚಕ Romario Shepherd, ರೈನೋ ಅಂತ ಕರೀತಾರೆ RCBಯಿಂದ. ಈ ಒಂದು ಆಟವನ್ನು RCB ಇನ್ನೇನು ಸೀಸನ್ ಕೊನೆ ಬರ್ತಾ ಇದ್ದಾಗ ನೋಡೋದಕ್ಕೆ ಸಾಧ್ಯ ಆಯಿತು. Romario Shepherd RCBಗೆ ಬಂದಾಗ ಆಲ್ರೌಂಡರ್, ಬೌಲಿಂಗ್ ಆಲ್ರೌಂಡರ್ ಅಂತ ಅಂದ್ಕೊಂಡು ಅವ್ರನ್ನ 11 ಒಳಗೆ ತಗೊಳ್ಳೋದು ಕಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದು. ಆದರೆ ಲ್ಯಾಮ್ ಲಿವಿಂಗ್ಸ್ಟನ್ ಅವರು ಫಾರ್ಮ್ ಕಳ್ಕೊಂಡ ನಂತರ Romario Shepherd ಎಂಟ್ರಿ ಆದರು. ನಿನ್ನೆಯ ಪಂದ್ಯದಲ್ಲಿ ಮ್ಯಾಚ್ ವಿನ್ನರ್ ಆದರು, ಪ್ಲೇಯರ್ ಆಫ್ the match ಕೂಡ ಅವರಿಗೆ ಸಿಕ್ತು. ಎಂಥ ಇನ್ನಿಂಗ್ಸನ್ನು ಆಡಿದರು ಅದ್ಭುತವಾಗಿ. ಕೇವಲ ಕೊನೆ 2 ಓವರ್ಗಳಲ್ಲಿ RCBಗೆ ಬಂದಂಥ ರನ್ 54, ಅದು ಕೂಡ 14 ಎಸೆತದಲ್ಲೇ 53 ರನ್ನನ್ನು ಚಚ್ಚಿದ್ದು Romario Shepherd. ಒಂದೇ ಒಂದು ಓವರ್ನಲ್ಲಿ ಖಲೀಲ್ ಅಹಮದ್ ಎಸೆದ ಒಂದೇ ಓವರ್ನಲ್ಲಿ 33 ರನ್ನನ್ನು ಗಳಿಸ್ತಾರೆ. ಪ್ರತಿ ಬಾಲ್ ಕೂಡ ಬೌಂಡ್ರಿ, ಸಿಕ್ಸರ್ ಜೊತೆಗೊಂದು ನೋ ಬಾಲ್. ಅಲ್ಲಿಗೆ RCBಗೆ 200 ಮೊತ್ತ ದಾಟುತ್ತೋ ಇಲ್ವೋ ದಾಟುತ್ತೋ ಇಲ್ವೋ ಅಂತ ಯೋಚಿಸ್ತಾ ಇದ್ದಾಗ RCBಗೆ 200 ಮೊತ್ತವನ್ನು ದಾಟೋ ಹಾಗೆ ಮಾಡಿದ್ದೇನೆ Romario Shepherd ಅವರ ಬ್ಯಾಟಿಂಗ್. ಇನ್ನೊಂದು ಎಂಡಲ್ಲಿ ಟಿಮ್ ಡೇವಿಡ್ ಇದ್ರು, ಅವ್ರಿಗೆ ಅವಕಾಶ ಕೊಟ್ಟಿದ್ರು ಕೂಡ ಹೀಗೆ ಬ್ಯಾಟ್ ಮಾಡ್ತಿದ್ರು. ಯಾಕೆಂದ್ರೆ ಇಲ್ಲಿವರೆಗೂ ಕೂಡ ಟಿಮ್ ಡೇವಿಡ್ ಅಷ್ಟೇ ಅದ್ಭುತವಾಗಿ RCBಗೆ ಏನು ಆ ಎಂಡಲ್ಲಿ ಡೆಪ್ತಲ್ಲಿ ಬ್ಯಾಟಿಂಗನ್ನು ಮಾಡಿ ಸೊ RCB ಗೆಲುವಿಗೆ ಕಾರಣ ಆಗಿದ್ದಾರೆ. ಆದರೆ ನಿನ್ನೆ ಮಾತ್ರ Romario Shepherd ಬಿಟ್ಕೊಡ್ಲೇ ಇಲ್ಲ ಪ್ರತಿ ಬಾಲನ್ನು. ಅದರಲ್ಲೂ ಪತಿರಾಣ ಏನು 3 ವಿಕೆಟನ್ನು ತಗೊಂಡು ತುಂಬ ಇಫೆಕ್ಟಿವ್ ಆಗಿ ಬೌಲಿಂಗ್ ಮಾಡಿದ್ರು. ಪತಿರಾಣ ಬೌಲಿಂಗನ್ನು ಕೂಡ ದಂಡಿಸಿದ್ರು ದಂಡಿಸಿದ್ರು, 4 6ಗಳನ್ನು ಬಾರಿಸಿದ್ರು. ಯಾರ್ಕರ್ಗಳನ್ನು ಹಾಕ್ತಿದ್ದಂಥ ಪತಿರಾಣ ಅವ್ರಿಗೂ ಕೂಡ ಬೆಂಡೆತ್ತಿದ್ರು. ಸೊ Romario Shepherd ನಿನ್ನೆ ಪಂದ್ಯದಲ್ಲಿ ಒಂಥರ ಕ್ರಿಸ್ ಗೇಲ್ ನೆನಪಿಸಿದ್ರು. ಎಷ್ಟು ಲೀಲಾಜಾಲವಾಗಿ ಬ್ಯಾಟ್ ಮಾಡಿದ್ರು ಅಂತ ಹೇಳಿದ್ರೆ ಎಲ್ಲಿ ಯಾವ ಬಾಲ್ ಎಲ್ಲಿ ಬರ್ತಾ ಇದೆ ಅಂತ ಯೋಚನೆ ಮಾಡೋಕ್ಕೂ ಕೂಡ ಸಮಯ ಸಿಗ್ತಿರ್ಲಿಲ್ಲ. ಆದರೆ ಆ ಬಾಲನ್ನು ಅಷ್ಟು ಲೀಲಾಜಾಲವಾಗಿ ಬಾರಿಸಿ ಬಿಸಾಕಿದ್ರು. RCB score middle order failure, Rajat Patidar, Jitesh Sharma ಬ್ಯಾಟಿಂಗಲ್ಲಿ weak ಆಗ್ತಿದ್ದ ಹಾಗೆ, ಅಂದರೆ ಬೇಗ ಬೇಗ ಔಟ್ ಆದ ಹಾಗೆ ಇನ್ಯಾರು ಆಡ್ತಾರೆ ಅನ್ನುವಂಥ ಒಂದು ಅನುಮಾನ ಮೂಡಿಸಿದ್ದಾಗ ಅಲ್ಲಿ ಬಂದಂಥ Romario Shepherd ಒಂದು ರೋಚಕ ಇನ್ನಿಂಗ್ಸ್, ಅಂದರೆ RCB ಪರವಾಗಿ ಅತ್ಯಂತ ವೇಗದ ಅರ್ಧ ಶತಕ, 19 ಬಾಲ್ಗಳಿಗೆ ಅರ್ಧ ಶತಕವನ್ನು ಗಳಿಸಿ ಮ್ಯಾಚ್ ವಿನ್ನರ್ ಆದರು. ಪ್ಲೇಯರ್ ಆಫ್ the match ಕೂಡ ಅವರಿಗೆ ಸಿಕ್ತು. ಅತ್ಯಂತ ಅದ್ಭುತವಾದ ರೋಚಕವಾದಂಥ ಒಂದು 50ಯನ್ನು ನಿನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಫ್ಯಾನ್ಸ್ಗೆ ನೋಡೋಕೆ ಅವಕಾಶ ಮಾಡಿಕೊಟ್ರು Romario Shepherd.